ಓಂ ಜಾತವೇದಸೈ ಸುನವಾಮಃ ಸೋಮಮರಾತಿ ಯತೋ ನಿದಹಾತಿ ವೇದಃ. ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು. ShreeBasaveshwara jyotishya YouTube ಚಾನಲ್ನ ತಮ್ಮೆಲ್ಲರಿಗೂ ಕೂಡ ಆರ್ಥಿಕ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯದಲ್ಲಿ 12 ರಾಶಿಗಳು, 27 ನಕ್ಷತ್ರಗಳು ಒಳಗೊಂಡಿರತಕ್ಕಂಥದ್ದು. ಜೊತೆಗೆ ನಕ್ಷತ್ರಗಳ ಅನುಗುಣವಾಗಿ ಆಯುಷ್ಯ ಕೋಷ್ಟಕವನ್ನು ನಾವು ನೋಡ್ತಾ ಇದ್ದೀವಿ. ಯಾವ ನಕ್ಷತ್ರದವರಿಗೆ ಎಷ್ಟು ಪ್ರಮಾಣದಲ್ಲಿ ಆಯುಷ್ಯ ಕೋಷ್ಟಕ ಇರುತ್ತೆ, ಭಿನ್ನ ಭಿನ್ನವಾಗಿರ್ತಕ್ಕಂಥ ನಕ್ಷತ್ರಗಳ ತೊಂದರೆಗಳ ಬಗ್ಗೆ, ಕಷ್ಟಗಳ ಬಗ್ಗೆ, ಸಂಕಷ್ಟಗಳ ಬಗ್ಗೆ, ಯಾವ ನಕ್ಷತ್ರದವರಿಗೆ ಯಾವ ವರ್ಷದಲ್ಲಿ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ ಅನ್ನುವಂಥದ್ದು. ಉದಾಹರಣೆಗೆ ನಾವು ಮೂಲ ನಕ್ಷತ್ರವನ್ನ ದೋಷವುಳ್ಳ ನಕ್ಷತ್ರ ಎಂದು ಕರೆಯುತ್ತೇವೆ. ಹಾಗೆ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಸಮಯದಲ್ಲಿ ಅಥವಾ ಆ ವರ್ಷದ ಯಾವ ವರ್ಷದಲ್ಲಿ ಅವರಿಗೆ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗ್ತವೆ ಅನ್ನುವಂಥದ್ದು ಆ ನಕ್ಷತ್ರದ ಆಯುಷ್ಯ ಕೋಷ್ಟಕವನ್ನ ನಾವು ನೋಡ್ಕೊಂಡು ಬರೋಣ. ಪ್ರತಿಯೊಬ್ಬ ಜೀವನದಲ್ಲಿಯೂ ಕೂಡ ಎಲ್ಲರಿಗೂ ಕೂಡ ಸಂಕಷ್ಟಗಳು ಮತ್ತು ತೊಂದರೆಗಳು ಎದುರಾಗ್ತವೆ. ಹೀಗಾಗಿ ಸಾಕ್ಷಾತ್ ಪರಮಶಿವನಿಗೂ ಕೂಡ ತೊಂದರೆಗಳು ಎದುರಾದವು. ವಿಷ ಪ್ರಾಸಾನ ಮಾಡುವಂತಹ ಸಮಯ ಬಂದು ಒದಗುವಂತಹ ಸಮಯ ಆಗಿತ್ತು ಶಿವನಿಗೆ. ಹಾಗಾಗಿ ವಿಷ ಪ್ರಾಸಾನವನ್ನ ಮಾಡ್ದ. ಅದನ್ನೇ ನಾವು ಶ್ರೀಕಂಠೇಶ್ವರ, ವಿಷಕಂಠೇಶ್ವರ ಅಂತ ನಾವು ಕರೆಯುತ್ತೇವೆ, ನಂಜುಂಡೇಶ್ವರ ಎಂದು ನಾವು ಕರೆಯುತ್ತೇವೆ. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ತನ್ನ ಜೀವನದಲ್ಲಿ ಅನೇಕ ರೀತಿಯಾಗಿ ಕಷ್ಟಗಳು ಎದುರಾಗ್ತವೆ ಅಂತ. ಇನ್ನ ಮೊದಲನೇದಾಗಿ ನಾವು ನಕ್ಷತ್ರಗಳ ಅನುಗುಣವಾಗಿ ಮೊದಲನೇ ನಕ್ಷತ್ರವನ್ನು ನಾವು ನೋಡೋದಾದ್ರೆ ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ ನಕ್ಷತ್ರದವರಿಗೆ 1ನೇ ವರ್ಷ, 10ನೇ ವರ್ಷ, ನಂತರ 24ನೇ ವರ್ಷ ಇವರಿಗೆ ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಈ ನಕ್ಷತ್ರಕ್ಕೆ ಪರಮ ಆಯುಷ್ಯು ಅಂತಂದ್ರೆ 94 ವರ್ಷಗಳ ಕಾಲ ಆಯುಷ್ ಇರುತ್ತೆ ಅಂತ. ಜೊತೆಗೆ ಭರಣಿ ನಕ್ಷತ್ರ, ಭರಣಿ ನಕ್ಷತ್ರದಲ್ಲಿ ಜನನವಾದವರು ಧರಣಿಯನ್ನ ಆಳ್ತಾರೆ ಅಂತ ಇದು ಒಂದು ವಚನವೂ ಕೂಡ ಇದೆ. ಹಾಗಾಗಿ ಭರಣಿ ನಕ್ಷತ್ರದವರಿಗೆ ಯಾವ ವರ್ಷದಲ್ಲಿ ತೊಂದರೆಗಳು ಬರ್ತವೆ ಅನ್ನುವಂಥದ್ದು ನೋಡ್ಕೊಂಡ್ ಬರೋಣ. 4ನೇ ವರ್ಷ, 11ನೇ ವರ್ಷ, 20ನೇ ವರ್ಷ, 27ನೇ ವರ್ಷ, 37ನೇ ವರ್ಷದಲ್ಲಿ ಸಂಕಷ್ಟಗಳು, ತೊಂದರೆಗಳು ಎದುರಾಗುವಂತಹ ಸಮಯ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡಬೇಕು? ಮಹಾಮೃತ್ಯುಂಜಯ ಜಪವನ್ನು ಮಾಡಬೇಕು. ನಂತರ ಮನೆದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಅದು ತುಂಬಾ ಒಳ್ಳೆಯದು. ಇದಕ್ಕೆ ಈ ನಕ್ಷತ್ರದವರಿಗೆ, ಭರಣಿ ನಕ್ಷತ್ರದವರಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 70 ವರ್ಷಗಳ ಕಾಲ ಆಯುಷ್ಯ ಕೋಷ್ಟಕವನ್ನ ಇರುತ್ತೆ ಅಂತ. ನಂತರ ಕೃತಿಕಾ ನಕ್ಷತ್ರ, ಕೃತಿಕಾ ನಕ್ಷತ್ರದವರಿಗೆ 1ನೇ ವರ್ಷದಲ್ಲಿ, 2ನೇ ವರ್ಷದಲ್ಲಿ, 5ನೇ ವರ್ಷದಲ್ಲಿ, 7ನೇ ವರ್ಷದಲ್ಲಿ, 12ನೇ ವರ್ಷದಲ್ಲಿ ಅವರಿಗೆ ತೊಂದರೆಗಳು ಮತ್ತು ಕಷ್ಟಗಳು ಎದುರಾಗುವಂತಹ ವರ್ಷಗಳು. ನಂತರ ಆ ನಕ್ಷತ್ರದ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಅವರಿಗೆ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ನಂತರ ರೋಹಿಣಿ ನಕ್ಷತ್ರ, ರೋಹಿಣಿ ನಕ್ಷತ್ರದಲ್ಲಿ ಜನನವಾದವರಿಗೆ 1ನೇ ವರ್ಷ, 7ನೇ ವರ್ಷ, 22ನೇ ವರ್ಷ, 32ನೇ ವರ್ಷ, 42ನೇ ವರ್ಷಗಳಲ್ಲಿ ತೊಂದರೆಗಳು, ಸಂಕಷ್ಟಗಳು ಎದುರಾಗುವಂತಹ ಸಮಯ ಇರುತ್ತೆ. ಜೊತೆಗೆ ಅವರಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 60 ವರ್ಷಗಳ ಕಾಲ ಅವರಿಗೂ ಕೂಡ ಕೋಷ್ಟಕ ಇರುತ್ತೆ ಅಂತ. ನಂತರ ಮೃಗಶೀರ ನಕ್ಷತ್ರ, ಮೃಗಶೀರ ನಕ್ಷತ್ರವನ್ನ ನಾವು ಮಹಾನಕ್ಷತ್ರ ಎಂದು ಕರೆಯುತ್ತೇವೆ. ಆ ಮೃಗಶೀರ ನಕ್ಷತ್ರದಲ್ಲಿ ಜನನವಾದರೆ ಜನನವಾದ 4ನೇ ತಿಂಗಳು, ನಂತರ 3ನೇ ವರ್ಷ, ನಂತರ 7ನೇ ವರ್ಷ, ನಂತರ 8ನೇ ವರ್ಷ, ನಂತರ 10ನೇ ವರ್ಷ, ನಂತರ 28ನೇ ವರ್ಷಗಳಲ್ಲಿ ಅವರಿಗೆ ಸಂಕಷ್ಟಗಳು ಎದುರಾಗುವಂಥ ವರ್ಷಗಳು. ಅದಕ್ಕೆ ತಾವು ಚಿಂತೆಗೆ ಒಳಗಾಗದೆ ಮನದೇವರ ಪ್ರಾರ್ಥನೆ, ನಿಮ್ಮ ಗುರುಗಳ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಮಹಾಗಣಪತಿಯ ಪ್ರಾರ್ಥನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ನಕ್ಷತ್ರಕ್ಕೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 64 ವರ್ಷ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ನಂತರ ಆರಿದ್ರ ನಕ್ಷತ್ರ. ಆರಿದ್ರ ನಕ್ಷತ್ರದಲ್ಲಿ ಜನನವಾದವರಿಗೆ 1, 7, 18, 19ನೇ ವರ್ಷ, 30ನೇ ವರ್ಷದಲ್ಲಿ ಅವರಿಗೆ ಸಂಕಷ್ಟಗಳು, ತೊಂದರೆಗಳು ಎದುರಾಗುವಂಥ ವರ್ಷಗಳು. ಜೊತೆಗೆ ಅವರಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 80 ವರ್ಷಗಳ ಕಾಲ ಅವರ ಪರಮ ಆಯುಷ್ಯ ಕೋಷ್ಟಕ ಇರುತ್ತೆ. ಜೊತೆಗೆ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರದವರಿಗೆ 1, 5, 8, 11, 25, 30, 50ನೇ ವರ್ಷದಲ್ಲಿ ಸ್ವಲ್ಪ ತೊಂದರೆಗಳು ಎದುರಾಗುವಂತಹ ವರ್ಷ. ಜೊತೆಗೆ ಅವರಿಗೆ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 72 ವರ್ಷಗಳ ಕಾಲ ಪರಮ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಇನ್ನ ಪುಷ್ಯ ನಕ್ಷತ್ರದವರಿಗೆ ಹುಟ್ಟಿದ ಜನನವಾದ 18ನೇ ತಿಂಗಳಿನಲ್ಲಿ, 3ನೇ ವರ್ಷದಲ್ಲಿ, 5ನೇ ವರ್ಷದಲ್ಲಿ, 16ನೇ ವರ್ಷದಲ್ಲಿ, 30ನೇ ವರ್ಷದಲ್ಲಿ ಅವರಿಗೆ ತೊಂದರೆಗಳು, ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಜೊತೆಗೆ ಅವರ ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 94 ವರ್ಷಗಳ ಕಾಲ ಪರಮ ಆಯುಷ್ಯ ಕೋಷ್ಟಕ ಈ ನಕ್ಷತ್ರದವರಿಗೆ ಇರುತ್ತೆ ಅಂತ. ಇನ್ನ ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರದವರಿಗೆ ಈ ಆಶ್ಲೇಷ ನಕ್ಷತ್ರವನ್ನು ನಾವು ರಾಹುವಿನ ನಕ್ಷತ್ರ ಎಂದು ಕರೆಯುತ್ತೇವೆ. ಆಶ್ಲೇಷ ನಕ್ಷತ್ರದಲ್ಲಿ ಜನನವಾದರೂ ಕೂಡ ಅತ್ತೆಗೆ ಅರಿಷ್ಟ, ಮಾವನಿಗೆ ಬಾಧೆ ಅನ್ನುವಂಥದ್ದು ಅಂತ ರೂಢಿಯಲ್ಲೂ ಕೂಡ ಇದೆ. ಇವರಿಗೂ ಕೂಡ 1ನೇ ವರ್ಷದಲ್ಲಿ, 5ನೇ ವರ್ಷದಲ್ಲಿ, 8ನೇ ವರ್ಷದಲ್ಲಿ, 11ನೇ ವರ್ಷದಲ್ಲಿ, 25ನೇ ವರ್ಷದಲ್ಲಿ, 30ನೇ ವರ್ಷದಲ್ಲಿ, 40ನೇ ವರ್ಷದಲ್ಲಿ ಇವರಿಗೆ ತೊಂದರೆಗಳು ಮತ್ತು ಸಂಕಷ್ಟಗಳು ಎದುರಾಗುವಂತಹ ವರ್ಷಗಳು. ಜೊತೆಗೆ ಇವರು ಪರಮ ಆಯುಷ್ಯ ಕೋಷ್ಟಕ ಎಷ್ಟು ಅಂತಂದ್ರೆ 80 ವರ್ಷ ಪರಮ ಆಯುಷ್ಯ ಕೋಷ್ಟಕ ಇರುತ್ತೆ ಅಂತ. ಇವೆಲ್ಲವಕ್ಕೂ ಕೂಡ ಮೇನಾಗಿ ಬರೀ ತೊಂದರೆಗಳು ಎದುರಾಗ್ತವೆ, ನಮಗೆ ಏನು ಒಳ್ಳೇದಾಗ್ತದೆ ಈ ನಕ್ಷತ್ರದಲ್ಲಿ ಅಂತಂದ್ರೆ ತಮ್ಮ ತಮ್ಮ ಮನೆದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ತಮ್ಮ ತಮ್ಮ ಗುರುಗಳನ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಮಹಾಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಆಗುತ್ತೆ ಅಂತ. ನಂತರ ಮುಂದಿನ ಸಂಚಿಕೆಯಲ್ಲಿ ಮುಂಬರುವಂತಹ ನಕ್ಷತ್ರಗಳ ಬಗ್ಗೆ ಇಲ್ಲಿವರೆಗೂ ನಾವು ಆಶ್ಲೇಷ ನಕ್ಷತ್ರದವರೆಗೂ ತಿಳಿಸಿದ್ದೇವೆ. ನಂತರ ಮುಂದಿನ ನಕ್ಷತ್ರದಿಂದ ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇವೆ. ತಮ್ಮೆಲ್ಲರೂ ಕೂಡ ShreeBasaveshwara jyotishya YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.